ಅಯೋಧ್ಯೆ ರಾಮಲಲ್ಲಾ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭ ಆಗಿದೆ. ಇಂದಿನಿಂದ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನಾ ವಿಧಿಯನ್ನ ನೆರವೇರಿಸಲಾಗತ್ತೆ. ಜನವರಿ ಇಪ್ಪತ್ತೆರಡರವರೆಗೂ ಕೂಡ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸಲಾಗತ್ತೆ. ಹನ್ನೊಂದು ಮಂದಿ ಯಜಮಾನರು ವೈದಿಕ ಸಂಪ್ರದಾಯದಂತೆ ಪೂಜೆಯನ್ನ ಸಲ್ಲಿಸ್ತಾರೆ. ಎಂಟು ದಿನಗಳ ಕಾಲ ಕೂಡ ದಿನಕ್ಕೊಂದು ಪೂಜೆಯಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನ ಇಟ್ಕೊಳ್ಳಲಾಗಿರುವಂತದ್ದು. ದೋಷ ನಿವಾರಣೆ, ಗೋದಾನ, ಪುಣ್ಯ ಸ್ನಾನ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನ ಮಾಡಲಾಗತ್ತೆ. ಜನವರಿ ಇಪ್ಪತ್ತೆರಡರಂದು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನ ಮಾಡಲಾಗತ್ತೆ. ಗರ್ಭಗುಡಿಯಲ್ಲಿ ಪ್ರಧಾನಿ ಮೋದಿ ಸೇರಿದಂತೆ ಹಲವರಿಗೆ ಅವಕಾಶ ಸಿಕ್ಕಿರುವಂತದ್ದು. ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್, ಆರ್ಎಸ್ಎಸ್ ಸರಸಂಘ ಚಾಲಕ ಮೋಹನ್ ಭಾಗವತ್, ಉತ್ತರ ಪ್ರದೇಶ ರಾಜ್ಯಪಾಲರಾದ ಆನಂದಿಬೆನ್ ಪಟೇಲ್, ಟ್ರಸ್ಟ್ ಅಧ್ಯಕ್ಷ ಮಹಾಂತ ನೃತ್ಯ ಗೋಪಾಲದಾಸ್ ಸಾಥನ್ನ ಕೊಡಲಿದ್ದಾರೆ. ನೂರ ಐವತ್ತು ಪಂಥಗಳ ಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ದೇಗುಲ ನಿರ್ಮಿಸಿದ ಐನೂರು ಮಂದಿ ಟ್ರಸ್ಟ್ ಸದಸ್ಯರು ಹಾಜರಿರುತ್ತಾರೆ. ಜನವರಿ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೂ ಕೂಡ ಹೊರಗಿನವರು ಅಯೋಧ್ಯೆಗೆ ಬರುವಂತಿಲ್ಲ. ಆಹ್ವಾನಿತರು, ಅನುಮತಿ ಇದ್ದವರಿಗೆ ಮಾತ್ರ ಪ್ರವೇಶಕ್ಕೆ ಅವಕಾಶವನ್ನ ಕಲ್ಪಿಸಲಾಗತ್ತೆ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಗೆ ಸದ್ಯ ದಿನಗಣನೆ ಆರಂಭ ಆಗಿರುವಂತದ್ದು. ಇವತ್ತು ಹದಿನಾರನೇ ತಾರೀಕು ಇಪ್ಪತ್ತೆರಡನೇ ತಾರೀಕುವರೆಗೂ, ಅಂದ್ರೆ ಈ ಎಂಟು ದಿನಗಳ ಗ್ಯಾಪ್ನಲ್ಲಿ ಏನೆಲ್ಲ ಆಗಬಹುದು ವಿಶೇಷ ಪೂಜೆ ಎಲ್ಲವನ್ನ ಕೂಡ ಸಲ್ಲಿಸಲಾಗುವಂತದ್ದು. ಹನ್ನೊಂದು ಮಂದಿ ಯಜಮಾನರು ವೈದಿಕ ಸಂಪ್ರದಾಯದಂತೆ ಪೂಜೆಯನ್ನ ಸಲ್ಲಿಸ್ತಾರೆ. ಜೊತೆಗೆ ಇಷ್ಟು ದಿನಗಳ ಕಾಲವರೆಗೂ ಕೂಡ, ಅಂದ್ರೆ ಇಪ್ಪತ್ತೆರಡನೇ ತಾರೀಕುವರೆಗೂ ಯಾವುದೇ ಹೊರಗಿನವರಿಗೆ ಅಲ್ಲಿ ಪ್ರವೇಶಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೆ ನಿರ್ಬಂಧವನ್ನ ವಿಧಿಸಲಾಗತ್ತೆ. ಕೇವಲ ಅಲ್ಲಿನವರು ಮಾತ್ರ, ಅಂದ್ರೆ ಆಹ್ವಾನಿತರೇನಿದ್ದಾರೆ ಅವ್ರು ಮಾತ್ರ ಒಳಗಡೆ ಹೋಗೋದಕ್ಕೆ ಅವಕಾಶ ಇರತ್ತೆ.